Pavitra Gowda ಅವರು ಫ್ಯಾಷನ್ ಡಿಸೈನರ್, ರೆಡ್ ಕಾರ್ಪೆಟ್ ಕೂಡ ಇದೆ. ಸೊ ನಿಮಗೆ ಅವರ ಪರಿಚಯ, because ಎಲ್ಲ ಸಾಕಷ್ಟು ಕಲಾವಿದರು ಅವರೊಟ್ಟಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಡಿಸೈನ್ಸ್ ಮಾಡಿಸ್ತಾರೆ. ಸೊ ನೀವೇನಾದರೂ ಮಾಡಿಸಿದ್ರಾ ಈ ಹಿಂದೆ, ಪರಿಚಯ ಉಂಟಾ?
ಇಲ್ಲ, ನಾನು ಹಾಕೊಳ್ಳೋ ಡ್ರೆಸ್ಸಸ್ ಏನಿರುತ್ತೆ ಆ ಡ್ರೆಸ್ಸಸ್ ಆಗಲಿ, ಸೀರೆ ಆಗಲಿ, ಶೂಟಿಂಗಿಂದಾಗಲಿ ಎಲ್ಲದನ್ನು ಆಲ್ಮೋಸ್ಟ್ ಆಲ್ ಇಲ್ಲ ನಾನೇ ಡಿಸೈನ್ ಮಾಡ್ತೀನಿ. ನನ್ನ ಜೊತೆ ನನ್ನ ತಂಗಿನೂ ಸೇರ್ಕೊಂಡು ಹೆಲ್ಪ್ ಮಾಡ್ತಾಳೆ. ಸೊ ಇವತ್ತವರೆಗೂ ನಾನು ಮಾಡಿರುವಂತಹ ಎಲ್ಲ ಸಿನಿಮಾಗಳಿರಲಿ, ನನ್ನ ಪರ್ಫಾರ್ಮೆನ್ಸ್ ಇರಲಿ, ಎಲ್ಲದನ್ನು ಜ್ಯುವೆಲ್ರಿ, ಆರ್ನಮೆಂಟ್ಸ್ ಮೇಲೆ ಕ್ಯಾರೆಕ್ಟರಿಗೆ ಬೇಕಾದಂತಹ ಯಾವ ರೀತಿಯಲ್ಲಿ ನಾನು ಪೋಷಾಕನ್ನು ಅಥವಾ ಉಡುಗೆ ತೊಡುಗೆಯನ್ನು ನಾನು ಮಾಡ್ಕೊಳ್ಬೇಕು ಅನ್ನೋದಿರುತ್ತೆ. ಡೈರೆಕ್ಟರ್ ಹೆಂಗೆ ಹೇಳಿರ್ತಾರೆ ಅದಕ್ಕೆ ಸರಿಯಾಗಿ ನಾನೇ ಮಾಡ್ಕೊಳ್ಳೋವಂಥದ್ದು. So I have not gone. ಆಮೇಲೆ ಔಟ್ಸೈಡ್ the movies ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಸ್ವಲ್ಪ ಅಷ್ಟೊಂದು I love ಹೆಂಗಸರೆಲ್ಲ ಡ್ರೆಸ್ ಮಾಡಿಕೊಂಡ್ರೆ ತುಂಬ ಇಷ್ಟ ನನಗೆ. ಆದರೆ ನಂದು ಒಂದಿದೆ, ನಾನು ಇಷ್ಟರಲ್ಲೇ ನನಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. So I keep it quite less ಅಂತ ಹೇಳ್ಬಹುದು.
ಒಂದು ಕಮೆಂಟಿಂದ ಇಷ್ಟು ದೊಡ್ಡದಾದಂತಹ ಸಮಸ್ಯೆ ಆಗಿದೆ, ಬೆಳವಣಿಗೆ ಆಗಿದೆ. ಈಗ ನೀವು ದರ್ಶನ್ ಪರ ಮಾತನಾಡಿದ್ದೀರಿ, ನಿಮಗೂ ಒಂದಷ್ಟು ಒಳ್ಳೆ ಕಮೆಂಟ್ಸ್ ಬಂದಿರುತ್ತೆ, ಬ್ಯಾಡ್ ಕಮೆಂಟ್ಸ್ ಬಂದಿರುತ್ತೆ, ನನಗೂ ಒಂದಷ್ಟು ಬ್ಯಾಡ್ ಕಮೆಂಟ್ಸ್ ಬಂದಿರುತ್ತೆ. So what is your reaction about public bad comments finally?
Bad comments ಅದು ಸರಿಯಾಗಿದೆ, ಹೇಳಿಕೆ ತಪ್ಪಾಗಿದೆ, ನೀವು ಹೇಳಿರೋದು ನಮಗೆ ಸರಿಯಲ್ಲ ಅನ್ಸೋದು ಬೇರೆ. ಆದರೆ ತುಂಬ ಅವಾಚ್ಯ ಶಬ್ದಗಳಿಂದ ಮತ್ತು ಅವಾಚ್ಯ ಶಬ್ದಗಳ ಪ್ರಯೋಗವನ್ನು ಮಾಡೋವಂಥದ್ದು ಯಾವುದೇ ಹೆಣ್ಣಿನ ಬಗ್ಗೆ, ಅದು ತುಂಬ ಅದಕ್ಕೊಂದು ಮಾನದಂಡವನ್ನು ವಿಧಿಸಬೇಕು ಅಂತ ಅನಿಸುತ್ತೆ ಇವಾಗ. ಯಾಕಂದರೆ ಇದು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಆಗ್ತಿರೋದು, ಹೇರಳವಾಗಿ ಆಗ್ತಿರೋದ್ರಿಂದ ಇದಕ್ಕೆ ಸರ್ಕಾರ ಖಂಡಿತವಾಗ್ಲೂ ಏನಾದರೂ ಒಂದು ಸ್ಟ್ರಿಕ್ಟಾಗಿ ಒಂದು ಮಾನದಂಡವನ್ನು ವಿಧಿಸುವಂತಹ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಅವರಿಗೂ ಒಂದು ತಿಳುವಳಿಕೆ ಇರಬೇಕು, ಗಂಡು ಮಕ್ಳಿಗೂ. ಈ ರೀತಿದೆಲ್ಲ ನೀವು ಮಾಡಬೇಡಿ ಅನ್ನೋವಂಥದ್ದು ಎಲ್ಲರೂ ಪದೇ ಪದೇ ಹೇಳೋ ಅಂಥದ್ದು ಆಗಬೇಕು ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲರಿಗೂ ಅಂತ ಏನು ಗಟ್ಟಿ ಮನಸ್ಸಿರಲ್ಲ, ಎಲ್ಲರೂ ಏನು ಗಟ್ಟಿ ಎದೆಯವರಲ್ಲ. They may even kill themself. ನಿನ್ನೆ ಭಾವನಾ ಬೆಳಗೆರೆ ಸಿಕ್ಕಿದ್ರು ಅವರು, ಭಾವನಾ ನೀನೇನೋ ಹೇಳ್ತಾ ಇದ್ದಿ, ಗಾಳಿ ಮಾತು ಅಂತೆಲ್ಲ ಹೇಳ್ದು, ನಮ್ಗೆ ಗೊತ್ತಾಗಲಿಲ್ಲ ಫಸ್ಟ್ ಅಂತ. ಸೊ ಗಾಳಿ ಮಾತು ಸಿನಿಮಾ ಲಕ್ಷ್ಮಿ ಅವ್ರು ನಟನೆ ಮಾಡಿರೋದು, ಅದರಲ್ಲಿ ಏನಾಗಿರುತ್ತೆ, ಯಾಕಾಗಿರುತ್ತೆ ಅಂದರೆ, ಒಂದು ಸುಮ್ಮನೆ ಹೋಕ್ಸ್ ಲೆಟರ್ ಬಂದಿದ್ದಕ್ಕೇ ಅವಳು ತನ್ನ ಪ್ರಾಣನೇ ಕಳ್ಕೊಂಡು ಬಿಡ್ತಾಳೆ ಅದರಲ್ಲಿ. ನೀವು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ ಆ್ಯಂಡ್ it's beautiful performance. ಆ ಥರ ಇವತ್ತಿಗೂ ಸಾಕಷ್ಟು ಜನ ಹೆಣ್ಮಕ್ಳದ್ದು ಆಗ್ತಾ ಇರುತ್ತೆ, ನಮ್ಗೆ ಅದು ಗೊತ್ತೇ ಇರಲ್ಲ. ಅದು ಮತ್ತು ಅದನ್ನು ಪ್ರಕರಣಕ್ಕೆ ತಂದೇ ಇರಲ್ಲ. ಯಾಕಂದರೆ ಪೇರೆಂಟ್ಸಿಗೂ ಗೊತ್ತಾಗಲ್ಲ ಎಷ್ಟೋ ವಿಷಯಗಳು, ಹೆದರಿಕೆ ಆಗುತ್ತೆ ಯಾವುದೇ ಹೆಣ್ಣಿಗಾಗಲಿ. ಈಗ ತಕ್ಷಣದಲ್ಲಿ ಈ ಥರದ್ದು ಏನೋ ಒಂದು ಆಗಬೇಕಾದ್ರೆ ಅವಳಲ್ಲೇ ಮನಸ್ಸಲ್ಲಿ ತುಂಬ ಗೊಂದಲಗಳಾಗ್ತಾ ಇರುತ್ತೆ. It may also lead her to depression. ಅವಳಿಗೆ ಅವಳಲ್ಲಿ ವಿಶ್ವಾಸನೂ ಕುಗ್ಗುವಂಥದ್ದು ಆಗಬಹುದು, ಸಾಧ್ಯತೆಗಳಿದೆ. ನಂತರದಲ್ಲಿ ಅವಳ ಆತ್ಮವಿಶ್ವಾಸ ಒಂದ್ಸತಿ ಕುಗ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ she will not be the one to share with anyone.
ಅವಳ ತಂದೆ ತಾಯಿಗೂ ಹೇಳ್ಕೊಳಕ್ಕಾಗಲ್ಲ, ಸ್ನೇಹಿತರಿಗೆ ಹೇಳ್ಕೊಳಕ್ಕಾಗಲ್ಲ, ಅಣ್ಣ ತಮ್ಮ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, because she is already suffering. ಅವಳ ಆತ್ಮವಿಶ್ವಾಸ ಪೂರ್ತಿಯಾಗಿ ಕುಗ್ಗೋಗಿರುತ್ತೆ. ನಾವು ಯಾವತ್ತೇ ಆಗಲಿ ಇವಾಗ ಸ್ಪಿರಿಚುವಲಾಗಿ ಮಾತಾಡ್ಬೇಕಾದ್ರೆ ಏನು ಹೇಳ್ತೀವಿ? ಮೊದಲನೇದು ಸ್ಪಿರಿಚುಯಾಲಿಟಿಲಿ ಕಲಿಬೇಕಾಗಿರೋದು ಮೊದಲನೇ ಸ್ಟೆಪ್ ಏನು ಹೇಳ್ತಾರೆ, ಒಂದು ನಾವು ಆಧ್ಯಾತ್ಮದ ಕಡೆಗೆ ಏನಾದರೂ ಹೋಗಬೇಕು ಅಂತ ಹೇಳಿದ್ರೆ cut down on the negative talks or comments. ಅಂದರೆ ನೀವು ಚೆನ್ನಾಗಿಲ್ಲ ಅಂತ ಹೇಳಿಬಿಡೋದು, ಅದು ನಿಮ್ಮ ಆತ್ಮವಿಶ್ವಾಸನ ನಾನು ಬೇಡ ಬೇಡ ಅಂದ್ರೂ ಕುಗ್ಸುತ್ತೆ. For a second it will, ಆಯಿತಾ? ಅದನ್ನು ಸ್ಪಿರಿಚುಯಾಲಿಟಿಲಿ ಹೇಳೋದು, ನೀವು ತುಂಬ ಚೆನ್ನಾಗಿದ್ದೀರಾ, ಆದರೆ ಈ ಲಿಪ್ಸ್ಟಿಕ್ ಒಂಚೂರು ಡಾರ್ಕ್ ಆಯ್ತೇನೋ ಅಂತ ಹೇಳಿದ್ರೆ ಆಗ that is a way a woman should be treated ಅಂತ. ಅಂದರೆ ಸ್ಪಿರಿಚುಯಾಲಿಟಿಯಲ್ಲಿ ಆದಷ್ಟು ಅಲ್ಲ, ಇಲ್ಲ, ಬೇಡ, ಇದನ್ನು ಆದಷ್ಟು ಕಟ್ ಮಾಡ್ತಾನೆ ಬನ್ನಿ ಅಂತ ಹೇಳಿಬಿಡ್ತಾರೆ. ಅಂದರೆ ನಮ್ಮ ಭಾಷೆಯಲ್ಲೇ, ದಿನನಿತ್ಯದ ಭಾಷೆಯಲ್ಲೇ stop using that, start putting it in alternative way, in a nicer manner. ಇವತ್ತು ನಾವು ಎಲ್ಲರಿಗೂ ಡಿಪ್ರೆಷನ್ ಡಿಪ್ರೆಷನ್ ಅಂತದಿ, ಮತ್ತು ಡಿಪ್ರೆಷನ್ ಹೆಂಗಾಗಕ್ಕೆ ಸಾಧ್ಯ ಇದೆ ಹೇಳಿ? ಈ ಥರ ಕಮೆಂಟ್ಸ್ ಬರ್ತಾಯಿದ್ರೆ ಡಿಪ್ರೆಷನ್ ಆಗದೆ ಇನ್ನೇನಾಗುತ್ತೆ? So all this is a factor. ಇದಕ್ಕೆ ಸರ್ಕಾರವೂ ಸಹ ಗಮನದಲ್ಲಿ ಇಟ್ಕೊಂಡು ಇದಕ್ಕೊಂದು ಮಾನದಂಡ ತರಬೇಕು. ನೀವು ಮಾಧ್ಯಮ ವರ್ಗದಿಂದ ಆದಷ್ಟು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡಿ ಅಂತ ನಾನು ಹೇಳಿ.
ಖಂಡಿತ ಮ್ಯಾಮ್, ಇಷ್ಟೊತ್ತು vijayavani ಜೊತೆ ಮಾತನಾಡಿದ್ದಕ್ಕಾಗಿ, ನಿಮ್ಮಲ್ಲಿರುವಂತಹ ಒಂದು ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ thank you so much.
Thanks Roja.
ಇದಿಷ್ಟು ಭಾವನಾ ರಾಮಣ್ಣ ಅವರ ಮಾತಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, vijayavani digital, Bengaluru.